ಶ್ರೀಮದ್ವಿದ್ಯಾವಾರಿಧಿತೀರ್ಥ ಗುರುಭ್ಯೋ ನಮಃ. ಭಾವಿಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರ ಶ್ರೀಮದ್ ತೀರ್ಥ ಪ್ರಬಂಧದ ಆಯಾಸಮಸ್ಮನ್ ಮೃದುಮಾನಸಸ್ಯ ಅನ್ನುವ ಶ್ಲೋಕದೊಳಗೆ ಅಧಿಕಾರಿಗಳನ್ನು ತೆಗೆದುಕೊಳ್ಳಲೇಬಾರದು, ಸಜ್ಜನರನ್ನು ತೆಗೆದುಕೊಳ್ಳಲೇಬಾರದು ಅಂತ ಮದಭಾವಿಯವರು ಹೇಳ್ತಾ ಇದ್ದಾರೆ. ಅದಕ್ಕೆ ಕೊಡುವ ಕಾರಣ ಶ್ರೀ ನಾರಾಯಣಾಚಾರ್ಯರು ವ್ಯಾಖ್ಯಾನದಲ್ಲಿ ಹೇಳಿಲ್ಲ ಅಂತ ಹೇಳಿ.
ಅನ್ಯತರಾದ್ಯರ್ಥ ರೂಪಸ್ಯ, ಈ ಅರ್ಥವನ್ನೇ ತೆಗೆದುಕೊಳ್ಳಬೇಕು ಅಂತನ್ನುವ ನಿರ್ಣಯವನ್ನ ಹೇಗೆ ಮಾಡಿಕೊಳ್ಳಬೇಕು? ವ್ಯಾಖ್ಯಾನತಃ ಅಂತನ್ನುವುದಕ್ಕೆ ಶಿಷ್ಟಕೃತರಾದ ಶಿಷ್ಟರು ಮಾಡಿದ ವ್ಯಾಖ್ಯಾನದಿಂದ ಆ ನಿಶ್ಚಯವನ್ನು ಮಾಡಿಕೊಳ್ಳಬೇಕು. ಹೌದಾ? ಹಾಗಿದ್ದರೆ ಈ ಮೂರನೇ ಶ್ಲೋಕಕ್ಕೆ ವ್ಯಾಖ್ಯಾನ ಮಾಡಿದವರು ಯಾರು? ನಾರಾಯಣಾಚಾರ್ಯರು. ನಾರಾಯಣಾಚಾರ್ಯರು ಈ ಒಂದು ವ್ಯಾಖ್ಯಾನದಲ್ಲಿ ಎಲ್ಲಿಯಾದರೂ ಸಜ್ಜನರನ್ನ ತೆಗೆದುಕೊಳ್ಳಬೇಕು, ಆಯಾಸಮಸ್ಮನ್ ಮೃದುಮಾನಸಸ್ಯ ಅಂತನ್ನುವಲ್ಲಿ ಅಸ್ಮತ್ ಶಬ್ದದಿಂದ ಸಜ್ಜನರನ್ನ ತೆಗೆದುಕೊಳ್ಳಬೇಕು ಅಂತ ಹೇಳಿದ್ದಾರೆಯಾ?
ಎಂಥ ಮಂದಬುದ್ಧಿ ಅಂತಂದರೆ, ಒಂದು ಕಡೆಯಲ್ಲಿ ಇದು ಅಧಿಕಾರಿಗಳು ಅಂತ ಹೇಳಿದ ಬಳಿಕ ಅಧಿಕಾರಿಗಳ ಪ್ರಸಕ್ತಿ ಎಲ್ಲೆಲ್ಲಿ ಬರ್ತದೆಯೋ ಎಲ್ಲ ಕಡೆಯಲ್ಲೂ ತೆಗೆದುಕೊಳ್ಳಬೇಕು. ಮನಃ ಅನ್ನುವ ಶಬ್ದದಿಂದ ಇಲ್ಲಿ ಸ್ವಂತೋಪಲಕ್ಷಿತ ಸಜ್ಜನಾನ್ ವಿಷಯ ಈ ಗ್ರಂಥದ ಸಾಧಿಕಾರಿಕತ್ವಂ ಸೂಚಿತಂ, ಸಜ್ಜನರು ಅಧಿಕಾರಿಗಳು ಅಂತ ಹೇಳಿದ್ದಾರೆ ಅಂತ ಸ್ಪಷ್ಟವಾಗಿ ಶ್ರೀನಾರಾಯಣಾಚಾರ್ಯರು ಹೇಳಿದ್ದಾರೆ. ಅಂದ ಮೇಲೆ ಅಧಿಕಾರಿಗಳ ಪ್ರಸಕ್ತಿ ಎಲ್ಲೆಲ್ಲಿ ಬರ್ತದೆಯೋ ಅಲ್ಲೆಲ್ಲವನ್ನೂ ತೆಗೆದುಕೊಳ್ಳಬೇಕು. ಆ ಮಾತು ರಾಜರಿಗೆ ಅನ್ವಯ ಸ್ಪಷ್ಟವಾಗಿ ಹೇಳಿದ್ದೇವೆ. ಇವರು ಏನೇನು ಹೇಳ್ತಾ ಇದ್ದಾರೆ, ಕಥಂ ಸ್ತೋತಂ ಮಮ ಶಕ್ತಿರ್ಭವೇದ್, ಇವೆಲ್ಲವೂ ಸಹಿತ ವಿಡಂಬನ ಅನ್ನುವ ಮಾತು ವ್ಯವಸ್ಥೆ ಮಾಡಿಯಾಗಿದೆ. ಸಾಕ್ಷಾತ್ ರಾಜರ ಮಾತು ಅಯತ್ನೇನೈವ ಯತ್ಕೃತಂ ಅಂತ ಏನು ರಾಜರ ಸರಸಭಾರತಿ ವಿಲಾಸದ ವಾದಿ ರಾಜವಿಜಯದ ಮಾತಿದೆ, ಆ ಮಾತಿನಿಂದ ನಿರ್ಣಯವಾಗಿ ಬಿಡಿತು. ಈ ಮಾತು ಸಜ್ಜನರಿಗೂ ಅನ್ವಯ ಅನ್ನೋದು ಸ್ಪಷ್ಟವಾದದ್ದು. ಕಾರಣ ಅಧಿಕಾರಿಗಳು ಯಾರಿಗಾಗಿ ರಚನೆಯಾಗಿದೆ? ಅಧಿಕಾರಿಗಳಿಗಾಗಿ ರಚನೆಯಾಗಿದೆ. ಅಧಿಕಾರಿಗಳು ತಮ್ಮನ್ನ ಆ ಮಾತಿನಲ್ಲಿ ಸೇರಿಸಿಕೊಂಡು ಅವಶ್ಯವಾಗಿ ಚಿಂತನೆ ಮಾಡತಕ್ಕದ್ದು. ಇದನ್ನು ನಾವು ಹೇಳೋದು ನಾರಾಯಣಾಚಾರ್ಯರು ಹೇಳಿದ್ವಲ್ಲ ಅಂದರೆ ಶ್ರೀಮದ್ ಬ್ರಹ್ಮಸೂತ್ರಗಳಲ್ಲಿ ಹೇಳಲ್ಪಟ್ಟ ನ್ಯಾಯವಿದು. ಶ್ರೀಮದ್ ಬ್ರಹ್ಮಸೂತ್ರಗಳಲ್ಲಿ ಹೇಳಲ್ಪಟ್ಟ ನ್ಯಾಯವಿದು. ಈ ಮದಭಾವಿಯವರಿಗೆ ಅದು ಯಾವುದೋ ಬ್ರಹ್ಮಸೂತ್ರವಂತೆ.
ಇನ್ನು ಸೂತ್ರದಲ್ಲಿ ಹೇಳಿದ್ದು ತಂತ್ರದೀಪಿಕಾದಲ್ಲಿ ಮತ್ತೊಂದು ಕಡೆ ತೆಗೆದುಕೊಳ್ಳಬೇಕು ಅಂತ ಹೇಳಿದ್ದಾರೆ. ಅದು ರಾಯರು ಹೇಳಿದಂತಹ ವ್ಯಾಖ್ಯಾನ. ರಾಯರು ಹೇಳಿದ್ದನ್ನು ನೀನು ಇಲ್ಲಿ ನೀವು ತೆಗೆದುಕೊಂಡು ಬರೋದಕ್ಕೆ ಅದು ಪ್ರಮಾಣ ಅಲ್ಲ, ದೃಷ್ಟಾಂತವಾಗಿ ಕೊಟ್ಟಿದ್ದೀರಿ. ಅಲ್ಲಿ ಒಂದು ತೆಗೆದುಕೊಂಡಿದ್ದಿದೆ, ಯಾವುದೋ ಬ್ರಹ್ಮಸೂತ್ರದ ಮಾತನ್ನು ತೆಗೆದುಕೊಂಡು,
ಯಾವುದೋ ಬ್ರಹ್ಮಸೂತ್ರ ಅಲ್ಲಾದ ಮದಭಾವಿಯವರೇ, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಸಿದ್ಧಾಂತ, ಅದರ ಆ ಸಿದ್ಧಾಂತದ ಅಡಿಪಾಯ ಪಂಚಾಂಗ ಸಮಗ್ರ ಸಮಗ್ರ ಶಾಸ್ತ್ರ ತತ್ವಗಳ ನಿರ್ಣಯವಿರುವುದು ಬ್ರಹ್ಮಸೂತ್ರಗಳಲ್ಲಿ. ಯಾವುದೋ ಬ್ರಹ್ಮಸೂತ್ರ ಅಂತ ನಿಮ್ಮಿಂದ ಉಪೇಕ್ಷಣೆಯಿಂದ ಕರೆಸಿಕೊಳ್ಳುವಂತಹ ಗ್ರಂಥವಲ್ಲ ಅದು. ಅಂಥ ಬ್ರಹ್ಮಸೂತ್ರಗಳಲ್ಲಿ ಹೇಳಲ್ಪಟ್ಟಂತಹ ನ್ಯಾಯ. ನಾವು ಯಾವುದೇ ಅರ್ಥವನ್ನು ತಿಳಿಯಬೇಕಾದರೂ ಬ್ರಹ್ಮಸೂತ್ರಗಳ ಅರ್ಥದ ಅನುಸಾರಿಯಾಗೇ ತಿಳಿಯಬೇಕು ಅಂತ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ನಿರ್ಣಯ ಮಾಡಿಕೊಟ್ಟಿದ್ದಾರೆ. ತಸ್ಮಾತ್ ಸೂತ್ರಾರ್ಥಮಾಗೃಹ್ಯ ಕರ್ತವ್ಯ ಸರ್ವನಿರ್ಣಯ. ಸಕಲ ನಿರ್ಣಯಗಳನ್ನು, ಸಕಲ ಶಾಸ್ತ್ರಗಳ ಸಕಲ ಅರ್ಥಗಳ ಸಕಲ ನಿರ್ಣಯಗಳನ್ನು ನಾವು ಹೇಗೆ ಮಾಡಿಕೊಳ್ಬೇಕು? ಸೂತ್ರಾರ್ಥಮಾಗೃಹ್ಯ. ಬ್ರಹ್ಮಸೂತ್ರಗಳಲ್ಲಿ ಹೇಳಲ್ಪಟ್ಟಂತಹ ಏನು ಪರಮಾದ್ಭುತವಾದ, ಪರಮಮಂಗಲವಾದ, ಪರಿಶುದ್ಧವಾದ ನ್ಯಾಯಗಳಿದೆ, ಆ ನ್ಯಾಯಗಳ ಅನುಸಾರವಾಗಿ ನಾವು ಅರ್ಥವನ್ನು ಮಾಡಿಕೊಳ್ಳಬೇಕು. ನಾರಾಯಣಾಚಾರ್ಯರು ಲೇಷತಃ ಅವರ ಪ್ರತಿಜ್ಞೆಯೇ ತಚ್ಚಿಕ್ಷಾ ಮನಸುತ್ಯ ಲೇಷತಃ ಲೇಷತಃ ಅರ್ಥವನ್ನು ಹೇಳಿದ್ದಾರೆ. ಪರಮಸ್ಪಷ್ಟವಾಗಿ ಮನಃ ಅನ್ನುವ ಶಬ್ದಕ್ಕೆ ಸಜ್ಜನರನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿದಾಗ ಪ್ರತಿ ಬಾರಿ ಬಂದು ಹೇಳಬೇಕಾಗಿಲ್ಲ. 12 ವಿಡಿಯೋಗಳಲ್ಲಿ, 15 ವಿಡಿಯೋಗಳಲ್ಲಿ, ಮಾಡಿದ ಎಲ್ಲ ವಿಡಿಯೋಗಳಲ್ಲಿ ರಾಜರಿಗೆ ಜ್ಞಾನವಿದೆ, ರಾಜರಿಗೆ ಬೋಧವಿದೆ ಅಂತ ಹೇಳಿದ್ದನ್ನೇ ಹೇಳುವ, ಹೇಳಿದ್ದನ್ನೇ ಹೇಳುವ ನೀವಲ್ಲ ಅವರು ಶ್ರೀನಾರಾಯಣಾಚಾರ್ಯರು. ಶ್ರೀನಾರಾಯಣಾಚಾರ್ಯರು ಒಂದು ಕಡೆಯಲ್ಲಿ ಒಂದು ಮಾತು ಹೇಳಿದ್ದಾರೆ, ಶ್ರೀಮದಾಚಾರ್ಯರು ಒಂದು ಕಡೆಯಲ್ಲಿ ಒಂದು ಮಾತು ಹೇಳಿದ್ದಾರೆ ಅಂದರೆ ಅದು ಎಲ್ಲ ಕಡೆಯಲ್ಲಿಯೂ ಕೂಡ ಗ್ರಾಹ್ಯ. ರಾಯರ ವ್ಯಾಖ್ಯಾನದಿಂದ ತಂದರಂತೆ. ರಾಯರ ವ್ಯಾಖ್ಯಾನವ ಇತರೇಶಾಂ ಅನ್ನುವಂತಹ ಮಾತಿಗೆ ಫಲ ಅಂತ ಹೇಳಿದ್ದು ರಾಯರ ಶ್ರೀಮದಾನಂದ ತೀರ್ಥ ಭಗವತ್ ಪದಾಚಾರ್ಯರ ಆಚಾರ್ಯರ ಮಾತಿನ ಅರ್ಥ ಸಂಗ್ರಹ ಮಾಡಿದ್ದಾರೆ. ಟೀಕಾಕೃತ್ಪಾದರು ಚಂದ್ರಿಕಾಚಾರ್ಯರು ಹೇಳಿದ ಅರ್ಥ ಸಂಗ್ರಹವನ್ನು ಮಾಡಿದ್ದಾರೆ ನಮ್ಮ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಆ ರಾಯರ ಮಾತನ್ನು ಉಲ್ಲೇಖ ಮಾಡಬೇಕಾದ್ರೆ, ಬ್ರಹ್ಮಸೂತ್ರಗಳನ್ನು ಉಲ್ಲೇಖ ಮಾಡಬೇಕಾದ್ರೆ ನಿಮ್ಮಲ್ಲಿರುವ ಅನಾದರ ಸಮಾಜಕ್ಕೆ ವ್ಯಕ್ತವಾಗಿ ಕಾಣುತ್ತಾ ಇದೆ. ಅದೆಷ್ಟು ಅನಾದರದಿಂದ ಅವರು ಮಾಡ್ತಾರೆ ಗಮನಿಸಬೇಕು ಪ್ರತಿಯೊಬ್ಬರೂ ಸಹಿತ. ನಾವು ಯಾವುದೇ ಅರ್ಥವನ್ನು ತಿಳಿಯಬೇಕಾದರೂ ಶ್ರೀನಾರಾಯಣಾಚಾರ್ಯರು ಆ ಮಾತನ್ನು ಹೇಳಿದ್ದಾರೆ. ಮನಃ ಅನ್ನುವ ಶಬ್ದಕ್ಕೆ ಹೇಳಿದ ಮೇಲೆ ಮುಗೀತು. ಎಲ್ಲೆಲ್ಲಿ ಅಧಿಕಾರಿಗಳ ಪ್ರಸಕ್ತಿ ಇದೆಯೋ ಅಲ್ಲೆಲ್ಲವನ್ನು ತೆಗೆದುಕೊಳ್ಬೇಕು, ಅದೇ ನಮಗೆ ಆಧಾರ. ಮಂಗಲಾಚರಣದಲ್ಲಿ ಹೇಳಿದ್ದನ್ನು ಇಲ್ಲಿ ತೆಗೆದುಕೊಳ್ಳಬಹುದೇ ಅಂತ ಪ್ರಶ್ನೆ ಬಂದಾಗ ಬ್ರಹ್ಮಸೂತ್ರೋಕ್ತವಾದ ನ್ಯಾಯವಿದು. ಇತರೇಷಾಂ ಅಂತ ಅಲ್ಲಿ ಹೇಳಲ್ಪಟ್ಟಂತಹ ಫಲ ಅನೇಕ ಸೂತ್ರಗಳಾದ ಬಳಿಕ ದೃಶ್ಯತೇತು ಅನ್ನುವ ಕಡೆಯಲ್ಲಿ ತೆಗೆದುಕೊಳ್ತೇವೆ. ಹೇಗೋ ಹಾಗೆ ಮನಃ ಶಬ್ದದಿಂದ ಹೇಳಲ್ಪಟ್ಟಂತಹ ಸಜ್ಜನರು ಎಲ್ಲೆಲ್ಲಿ ಸಜ್ಜನರ ಪ್ರಸಕ್ತಿ ಇದೆಯೋ ಅಲ್ಲಿ ತೆಗೆದುಕೊಳ್ಳಬೇಕು. ರಾಜರ ಪಕ್ಷದಲ್ಲಿ ವಿಡಂಬನೆ ಅಂತ ಅರ್ಥವನ್ನು ಮಾಡಿಕೊಂಡೆವು, ಸಜ್ಜನರ ಪಕ್ಷದಲ್ಲಿ ಆಯಾಸಮಸ್ಮನ್ ಮೃದುಮಾನಸಸ್ಯ ವಾಯುರ್ಮುಹುಕೃಂತದು ಮಧ್ವರೂಪಿ. ನಮಗೆ ಭಗವಂತನ ಸ್ತೋತ್ರಾದಿಗಳನ್ನು ಮಾಡಲಿಕ್ಕೆ ನಮಗೆ ಚಿಂತಾಲಕ್ಷಣ ಖೇದ ಬರುವುದು. ಮಮ ಪ್ರತಿಯೊಬ್ಬ ವ್ಯಕ್ತಿ ಅದನ್ನು ಅನುಸಂಧಾನ ಮಾಡಬೇಕು. ರಾಜರ ವಿಷಯದಲ್ಲಿ ಮಮ ಅಂತ ಅವಶ್ಯವಾಗಿದೆ, ನಾವು ಕೈ ಬಿಟ್ಟೇ ಇಲ್ಲ. ಆ ತರಹದ ಎಲ್ಲ ಮಾತುಗಳು ವಿಡಂಬನೆ ಮೇಲೆ ಎಲ್ಲ ಮಾತುಗಳು ಸಹಿತ ಅದೇ ರೀತಿಯಾಗಿ ಅರ್ಥ ಮಾಡಿಕೊಳ್ಳಬೇಕು ಅಂತ ನಮಗೆ ರಾಜರ ಮಾತಿನಿಂದಲೇ ನಿರ್ಣಯವಾಗಿದೆ. ಅಯತ್ನೇನೈವ ಯತ್ಕೃತಂ ಅಂತ ಸ್ಪಷ್ಟವಾಗಿ ಸರಸಭಾರತಿ ವಿಲಾಸದಲ್ಲಿ ಶ್ರೀಮದ್ವಾದಿರಾಜ ವಿಜಯದಲ್ಲಿ ಆ ಮಾತನ್ನು ರಾಜರು ತಿಳಿಸಿಕೊಟ್ಬಿಟ್ಟಿದ್ದಾರೆ. ನಿಮಗದರ ಅಜ್ಞಾನವಿರುವುದು, ಅದರ ಅರ್ಥಾನುಸಂಧಾನವಿಲ್ಲದೆ ನೀವಿಲ್ಲಿ ಕೊರಗಿದ್ದೀರಿ. ಆದರೆ ನಾವು ಅರ್ಥವನ್ನು ತಿಳಿಯಬೇಕಾದರೆ ಬ್ರಹ್ಮಸೂತ್ರಗಳ ಅನುಸಾರಿಯಾಗಿ ತಿಳಿಯಬೇಕು. ಅಲ್ಲಿ ಸಜ್ಜನರು ಗ್ರಾಹ್ಯರು. ವಾಕ್ಯವಿಲ್ಲ ಅಲ್ಲಿನ ಶ್ರೀನಾರಾಯಣಾಚಾರ್ಯರದು ಅಂದರೆ ಎರಡು ಕಾರಣ. ಒಂದು, ಮನಃ ಅನ್ನೋ ಶಬ್ದಕ್ಕೆ ಹೇಳಿಬಿಟ್ಟಿದ್ದಾರೆ, ಮತ್ತೆ ಮತ್ತೆ ಹೇಳಬೇಕಾಗಿಲ್ಲ. ಮತ್ತು ಲೇಷತಃ ವಿಸ್ತೃತವಾದ ಪ್ರತಿಯೊಂದನ್ನು ವಿವರ ವಿವರವಾಗಿ ನಾವು ಹೇಳುವುದಿಲ್ಲ ಅಂತಲೇ ಪ್ರತಿಜ್ಞೆ ಮಾಡಿದ್ದಾರೆ ಅವರು. ಹಾಗಾದರೆ ನಾವು ಹೇಳ್ತಾ ಇರುವ ಅರ್ಥಗ್ರಾಹ್ಯವ? ನಾಗೇಂದ್ರಾಚಾರ್ಯ ಹೇಳಿದ್ದಾರೆ, ಅದರಿಂದ ತೆಗೆದುಕೊಳ್ಬೇಕಾ? ತೆಗೆದುಕೊಳ್ಳಬೇಡಿ. ನಾಗೇಂದ್ರಾಚಾರ್ಯ ಹೇಳಿದ್ದಕ್ಕೆ ಪ್ರಮಾಣವಿದೆಯಾ? ಸ್ವೀಕಾರ ಮಾಡ್ರಿ. ನಾಗೇಂದ್ರಾಚಾರ್ಯ ಹೇಳಿದ್ದಕ್ಕೆ ಪ್ರಮಾಣವಿಲ್ವಾ? ತಿರಸ್ಕಾರ ಮಾಡ್ರಿ. ಇದು ಎಲ್ಲರಿಗೂ ಅನ್ವಯ. ಮೊಟ್ಟ ಮೊದಲೇ ನಾವು ಹೇಳಿಬಿಟ್ಟಿದ್ದೇವೆ, ನಾವು ಹೇಳುವ ಮಾತಾಗಲಿ ಅಥವಾ ವ್ಯಾಖ್ಯಾನಕಾರರು ಹೇಳುವ ಮಾತಾಗಲಿ, ಯಾರೇ ಹೇಳಿದಂತಹ ಮಾತಾಗಲಿ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಸಿದ್ಧಾಂತಕ್ಕೆ ಬ್ರಹ್ಮಸೂತ್ರಗಳಿಗೆ ಅನುಸಾರಿಯಾಗಿದೆಯಾ? ಸ್ವೀಕಾರಾರ್ಹ. ಅದು ಅನುಸಾರಿಯಾಗಿಲ್ಲವಾ? ಸ್ವೀಕಾರಾರ್ಹವಲ್ಲ. ಅಷ್ಟು ಪರಿಶುದ್ಧ ಮಾರ್ಗದಲ್ಲಿ ನಡೆಯುವವರು ನಾವು ಅಂತ ಮೊದಲೇ ಹೇಳಿಯಾಗಿದೆ. ಸಜ್ಜನರನ್ನು ತೆಗೆದುಕೊಳ್ಳಬೇಕೋ ತೆಗೆದುಕೊಳ್ಳಬಾರ್ದೋ ಇವರು ವಿವಾದ ಮಾಡ್ತಾ ಇದ್ದಾರೆ. ನಿರ್ಣಯವೇನು? ನಮ್ಮ ಬ್ರಹ್ಮಸೂತ್ರಗಳಿಂದ ನ್ಯಾಯಪ್ರಾಪ್ತವಾಗಿದೆ. ಇದು ಬ್ರಹ್ಮಸೂತ್ರಗಳಿಂದ ದೃಷ್ಟಾಂತವಾಗಿ ಕೊಟ್ಟದ್ದಲ್ಲ, ಪ್ರಮಾಣವಾಗಿ ಕೊಟ್ಟದ್ದು. ಪ್ರಥಮ ಶ್ಲೋಕದಲ್ಲಿ ಹೇಳಲ್ಪಟ್ಟಂತಹ ಏನು ಸಜ್ಜನರಿದ್ದಾರೆ, ಆ ಸಜ್ಜನರನ್ನ ತೃತೀಯ ಶ್ಲೋಕದಲ್ಲಿ ತೆಗೆದುಕೊಳ್ಳಬಹುದೇ ಅಂತ ಪ್ರಶ್ನೆ ಬಂದಾಗ ಇತರೇಷಾಂ ಅನ್ನುವಂತಹ ಸೂತ್ರದಲ್ಲಿ ಹೇಳಲ್ಪಟ್ಟಂತಹ ಫಲವನ್ನ ಅನೇಕ ಸೂತ್ರಗಳ ನಂತರ ಬಂದ ದೃಶ್ಯತೆಯಿತು ಅನ್ನುವ ಕಡೆಯಲ್ಲಿ ತೆಗೆದುಕೊಂಡದ್ದಿದೆ. ಇನ್ನೂ ಬಹಳಷ್ಟು ಸೂತ್ರ, ಬೇರೆ ಬೇರೆ ಸೂತ್ರಗಳನ್ನು ತೆಗೆದುಕೊಂಡಾಗ ದೂರ ದೂರದಿಂದಲೇ ಅನ್ವಯ ಮಾಡಿಕೊಂಡದ್ದಿದೆ. ಹೀಗಾಗಿ ಒಮ್ಮೆ ಸಜ್ಜನರು ಅಧಿಕಾರಿಗಳು ಅಂತ ಹೇಳಿದಾಗ ಸಕಲ ಸಜ್ಜನರು ಪ್ರತಿ ಶ್ಲೋಕದಲ್ಲಿ ಸಜ್ಜನರು ಅದನ್ನು ತಮಗೆ ಅನ್ವಯ ಮಾಡಿಕೊಳ್ತಾ, ಯಥಾಯೋಗ್ಯವಾಗಿ ಅನ್ವಯವನ್ನು ಮಾಡಿಕೊಳ್ತಾ ಆ ಶ್ಲೋಕವನ್ನು, ಯಾಕೆಂದರೆ ರಚನೆಯಾದದ್ದೇ ನಮಗಾಗಿ, ಸಜ್ಜನರಿಗಾಗಿ. ಸಜ್ಜನರು ಅದನ್ನು ಪಠಣ ಮಾಡಬೇಕಾದರೆ ತಮ್ಮ ತಮ್ಮ ಯೋಗ್ಯತಾನುಸಾರವಾಗಿ ಆ ಮಾತಿನ ಅರ್ಥಾನುಸಂಧಾನವನ್ನು ಮಾಡಿಕೊಳ್ತಾರೆ. ಹೀಗಾಗಿ ತಸ್ಮಾತ್ ಸೂತ್ರಾರ್ಥಮಾಗೃಹ್ಯ ಕರ್ತವ್ಯ ಸರ್ವನಿರ್ಣಯ. ವೇದವ್ಯಾಸ ರೂಪದ ಭಗವಂತ ತಿಳಿಸಿದಂತಹ ಬ್ರಹ್ಮಸೂತ್ರಗಳ ಅನುಸಾರಿಯಾಗಿ ಸರ್ವಜ್ಞರಾದಂತಹ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಸಿದ್ಧಾಂತದ ಅನುಸಾರಿಯಾಗಿ ಭಾವಿ ಸಮೀರರಾದಂತಹ ರುಜುಗಣ ಪ್ರವಿಷ್ಟರಾದ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರೇ ತಮ್ಮ ಮತ್ತೊಂದು ಗ್ರಂಥದಲ್ಲಿ ತಮ್ಮ ಗ್ರಂಥ ರಚನೆಯ ಕುರಿತು ಅಯತ್ನೇನೈವ ಯತ್ಕೃತಂ, ಯತ್ನ ಪಟ್ಟರೂ ಮಾಡಲಿಕ್ಕೆ ಸಾಧ್ಯವಿಲ್ಲದ ಯತ್ನಾಸಾಧ್ಯಮಿದಂ ಕಾವ್ಯಂ ಅಯತ್ನೇನೈವ ಯತ್ಕೃತಂ ಇತ್ಯಾದಿ ಏನು ಅವರ ವಚನಗಳಿವೆ, ಆ ವಚನಗಳ ಅನುಸಾರಿಯಾಗಿ ಶ್ರೀನಾರಾಯಣಾಚಾರ್ಯರು ಮನಃ ಅನ್ನುವ ಶಬ್ದಕ್ಕೆ ಸಜ್ಜನರು ವಿವಕ್ಷಿತರು ಅನ್ನುವಂತಹ ಮಾತೇನಿದೆ, ಆ ಮಾತಿನ ಅನುಸಾರಿಯಾಗಿ, ದೊಡ್ಡವರ ಮಾತಿನ ಅನುಸಾರಿಯಾಗಿ ನಾವು ಈ ಅರ್ಥವನ್ನು ತಿಳಿದಿದ್ದೇವೆ. ಅಸ್ಮಾಕ ಮಕುತೋ ಭಯಂ ಅಂತ ಹೇಳ್ತಾ ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.